ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು Subhash. ನಾನು ಕೊಪ್ಪಳ ಜಿಲ್ಲೆ Yelburga taluk G H P S Nilagal ಶಾಲೆಯಲ್ಲಿ ಏಳನೇ ತರಗತಿ ಓದ್ತಾ ಇದ್ದೀನಿ. ನಮಗೆ ಆನ್ಲೈನ್ ಎಜುಕೇಷನ್ಗಾಗಿ ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಇಮೇಲ್ ಇಮೇಲ್ I D ಬೇಕಾಗುತ್ತೆ. ಆ ಇಮೇಲ್ I ಡಿಯನ್ನು ನಾವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋಲಿ ನಿಮಗೆ ಹೇಳ್ತೇನೆ. ನಾವು ಮೊದಲು ಜಿಮೇಲನ್ನು ಓಪನ್ ಮಾಡ್ಕೊಳ್ಬೇಕು. ನಾನು ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದು ಜಿಮೇಲ್. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಮೂರು ಗೆರೆ ಇದೆಯಲ್ಲ, ನಾನು ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಾನು ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಆ್ಯಡ್ ಅಕೌಂಟ್ ಇಲ್ಲಿದೆಯಲ್ಲ, ಇದನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಗೂಗಲ್ ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅದು ಹಾಕಿದ ನಂತರ ಈ ಥರ ಬರುತ್ತೆ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಫಾರ್ my self ಇದು ಇದನ್ನು ನಾವು ಮಾಡ್ಕೊಳ್ಬೇಕು. ನಾವು ಅಲ್ಲಿ ಫಸ್ಟ್ ನೇಮ್ ಆ್ಯಂಡ್ ಲಾಸ್ಟ್ ನೇಮನ್ನು ಅಲ್ಲಿ ಹಾಕಬೇಕು. ಈಗ ನಾನು ನನ್ನದೇ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ನನ್ನ ಹೆಸರನ್ನು ಅಲ್ಲಿ ಹಾಕ್ತಾ ಇದ್ದೀನಿ. ನಾವು ಫಸ್ಟ್ ನೇಮ್ ಹಾಕಿದ ನಂತರ ಲಾಸ್ಟ್ ನೇಮ್ ಅಂತ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅಲ್ಲಿ ನಾನೀಗ ಎಸ್ ಎಸ್ ಅಂತ ಅಲ್ಲಿ ಶಾರ್ಟಾಗಿ ಹಾಕ್ತಾ ಇದ್ದೀನಿ. ನಾವು first name and last name ಹಾಕಿದ ನಂತರ ನೆಕ್ಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾನು ಯಾರು ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಫಸ್ಟ್ ನೇಮ್ ಲಾಸ್ಟ್ ನೇಮ್ ಹಾಕಿದ ನಂತರ ನಮ್ಮ ಡೇಟ್ ಆಫ್ ಬರ್ತನ್ನು ನಾವಲ್ಲಿ ಹಾಕಬೇಕು. ನಾವು ಅದನ್ನು ಹಾಕಿದ ನಂತರ ನಮ್ಮ ಜೆಂಡರನ್ನು ನಾವಲ್ಲಿ ಹಾಕಬೇಕಾಗುತ್ತೆ. ಅದನ್ನು ಎಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಇದೆಯಲ್ಲ, ಯಾರು ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ನಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿದ ನಂತರ ಅಲ್ಲಿ ಆ ಅಡ್ರೆಸ್ಸನ್ನು ಚಾಯ್ಸಿಂಗ್ ಕೊಟ್ಟಿರ್ತಾರೆ. ಈ ನಮಗೆ ಫಸ್ಟ್ನೇದು ಬೇಕಂದರೆ ಫಸ್ಟ್ನೇದು ತಗೋಬೋದು, ಎರಡನೇದು ಬೇಕಂದರೆ ಎರಡನೇದು ತಗೋಬೋದು. ನಮಗೆ ಇವು ಎರಡು ಬೇಡ, ಬೇರೆ ಒಂದು ಬೇಕಂದರೆ create your own Gmail address ಇಲ್ಲಿದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಅದರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಅಲ್ಲಿ ನಮಗೆ ಯಾವ ಜಿ ಜಿಮೇಲ್ ಅಡ್ರೆಸ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ಕೊಂಡಿರ್ತೀವೋ ಆ ಜಿಮೇಲ್ ಅಡ್ರೆಸ್ಸನ್ನು ನಾವಲ್ಲಿ ಹಾಕಬೇಕು. ನಮಗೆ ಅಡ್ರೆಸ್ಸನ್ನು ಹಾಕಿದ ನಂತರ ನೆಕ್ಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಯಾರು ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವಲ್ಲಿ ಹಾಕಿದ ನಂತರ ಒಂದು ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ನಮಗೆ ಯಾ ನಮಗೆ ಇಷ್ಟವಾದ ಪಾಸ್ವರ್ಡನ್ನು ನಾವಲ್ಲಿ ಹಾಕೋಬೋದು. ನಾನೀಗ ಒಂದು ನನಗೆ ಬೇಕಾದ ಒಂದು ಪಾಸ್ವರ್ಡನ್ನು ಹಾಕ್ತಾಯಿದ್ದೀನಿ. ನಾವು ಪಾಸ್ವರ್ಡನ್ನು ಹಾಕಿರ್ತೀವಲ್ಲ, ಅದೇ ಸೇಮ್ ಪಾಸ್ವರ್ಡನ್ನು ಕನ್ಫರ್ಮ್ ಅಂತ ಇದೆಯಲ್ಲ, ಇಲ್ಲಿ ನಾವು ಹಾಕಬೇಕು. ನಾವು ಪಾಸ್ವರ್ಡ್ನ ಹಾಕಿ ಹಾಕಿದ ನಂತರ ನೆಕ್ಸ್ಟ್ ಅಂತ ಇದೆಯಲ್ಲ, ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಎಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಎಸ್ I am ಇನ್ ಇಲ್ಲಿದೆಯಲ್ಲ, ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಅಕೌಂಟ್ ಕ್ರಿಯೇಟ್ ಆಯಿತು. ಇನ್ನೊಮ್ಮೆ ನಾವು ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ಯಾರೋ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. I agree ಇಲ್ಲಿ ಐತಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಅದು ಅಕೌಂಟ್ ಬರುತ್ತೆ. ನೋಡಿ, ಇಲ್ಲಿ ನನ್ನ ಜಿಮೇಲ್ I D create ಆಯಿತು. ಜಿಮೇಲ್ I D create ಮಾಡ್ಕೊಳ್ಳೋದು ಇಷ್ಟೇ. Thank you.